ಇದೊಂದು ಹೃದಯವಂತರ ಸಂಗಮ ಅಂತ. ಯಾರಿಗೆ ಹೃದಯ ಇದೆಯೋ, ಯಾರಿಗೆ ಮನಸ್ಸಿದೆಯೋ, ಆ ಮನಸ್ಸು ಮಿಡಿಯುತ್ತೋ, ಆ ಮಿಡಿದ ಮನಸ್ಸುಗಳ ಕಾರ್ಯಕ್ರಮ ಇವತ್ತಿನ ಈ ಅರಿವು ಭಾರತದ ಕಾರ್ಯಕ್ರಮ ಅಂತ ನನಗೆ ಅನಿಸುತ್ತೆ. ಈ ಜಾತಿ ವ್ಯವಸ್ಥೆ ಅಥವಾ ಅಸ್ಪೃಶ್ಯತೆ ಅನ್ನೋದು ನಾವು ಮಾಡಿಕೊಂಡಂತಹ ಒಂದು ಅನಿಷ್ಟ ವ್ಯವಸ್ಥೆ ವಿನಃ ಇದು ನೈಸರ್ಗಿಕವಾಗಿ ಬಂದದ್ದಲ್ಲ. ಈ ಸಮಾಜದ ಒಳಗಡೆ ನಾವು ನಮ್ಮ ನಮ್ಮ ಅನುಕೂಲಕ್ಕಾಗಿ, ಸ್ವಾರ್ಥಕ್ಕಾಗಿ ನಿರ್ಮಾಣ ಮಾಡಿಕೊಂಡಿದ್ದೇವೆ. ಯಾಕೆಂದ್ರೆ ಅವರೊಂದು ಮಾತು ಹೇಳಿದ್ರು, ಮಾತಾಡೋರೆಲ್ಲರೂ ಹೇಳೋದು ಸುಲಭ, ಮಾಡೋದು ಬಹಳ ಕಷ್ಟ, ಸತ್ಯ ಅದು. ಅದಕ್ಕೆ ಕನ್ನಡದಲ್ಲಿ ಒಂದು ಮಾತಿದೆ, ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, "All talk like philosophers but live like fools." ನಾವೆಲ್ಲ ಹೀಗೇ ಮಾತಾಡೋದು. ಹೇಗ್ ಮಾತಾಡ್ತೀವಿ ಅಂದ್ರೆ, ಗಾಳಿಯಲ್ಲಿ ಗೋಪುರ ಕಟ್ಟುವಷ್ಟು ಬುದ್ಧಿವಂತರು ನಾವು. ಆದ್ರೆ ಗಾಳಿಯಲ್ಲಿ ಗೋಪುರ ಕಟ್ಟಕ್ಕೆ ಆಗೋದಿಲ್ಲ ಅನ್ನುವ ಪ್ರಜ್ಞೆ ಕೂಡ ಇತರರಿಗೆ ಇರೋದಿಲ್ಲ. ಅದಕ್ಕೆ ನಾವು ಹೇಳ್ತೀವಿ, ನುಡಿ ಪುರಾತನದು, ನಡೆ ಮಾತ್ರ ಕಿರಾತನದು. ಸಮಾಜದಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳಿರ್ಬೋದು, ತಾರತಮ್ಯಗಳು ಬೇರೆ ಬೇರೆ ಕಾರಣಗಳಿಗಿರ್ಬೋದು. ಆದ್ರೆ ಅವನು ಈ ಜಾತಿಯವನು ಅನ್ನೋ ಕಾರಣಕ್ಕಾಗಿಯೇ ಅವನನ್ನ ತುಚ್ಛವಾಗಿ ಕಾಣೋದು, ಹೀನವಾಗಿ ಕಾಣೋದು, ಅದು ಬಹುಶಃ ನನಗೆ ಗೊತ್ತಿರುವ ಹಾಗೆ ಇತಿಹಾಸದ ವಿದ್ಯಾರ್ಥಿಯಾಗಿ ಹೇಳ್ತೇನೆ, ಪ್ರಪಂಚದ ಯಾವ ನಾಗರಿಕತೆಯಲ್ಲೂ ಇಲ್ಲ. ಇದು ಬಹುಶಃ ನನಗನ್ಸುತ್ತೆ ಈ ಸಮಾಜಕ್ಕೆ ಅಂಟಿರ್ತಕ್ಕಂಥ ಬಹಳ ದೊಡ್ಡ ಶಾಪ ಹಾಗೂ ಕಳಂಕ ಕೂಡ. ಈ ಕಳಂಕವನ್ನ ತೊಡೆದು ಹಾಕೋದು ಹೇಗೆ ಅಂತ ವಿಚಾರ ಮಾಡಿದವರಲ್ಲಿ ಅನೇಕ ಮಹನೀಯರುಗಳ ಬಗ್ಗೆ ಎಲ್ಲರೂ ಹೇಳಿದ್ರು. ಇದು ಒಂದು ನಿರಂತರವಾದಂತ ಪ್ರಯತ್ನ. ಈ ಪ್ರಯತ್ನ ಯಾರ್ಯಾರೋ ಎಲ್ಲೆಲ್ಲೋ ಪ್ರಾರಂಭ ಮಾಡಿದ್ದಾರೆ. ಆ ಪ್ರಯತ್ನವನ್ನ ಎಲ್ಲರೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಈ ಅರಿವು ಭಾರತದವರು ಕೂಡ ಈ ಮುಂದುವರ್ಸ್ಕೊಂಡು ಕಳೆದ 10 ವರ್ಷದಿಂದ ನೂರಾರು ಇಂತಹ ಮನ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸಗಳನ್ನ, ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾರೆ. ಎಲ್ರಿಗೂ ನಮಸ್ಕಾರ. ಪ್ರಾಯಶಃ 1.5 ಗಂಟೆ ಕಾಲ ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಮೊದಲಿಗೆ ಇಬ್ಬರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ಜಿಲ್ಲಾಡಳಿತ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಒಂದು, ಈ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಕಾರ್ಯಕರ್ತರಾದಂಥ ಶಿವಪ್ಪ ಮತ್ತು ಅವರ ತಂಡ, ಅರಿವು ಭಾರತ ತಂಡಕ್ಕೆ ವೈಯಕ್ತಿಕವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ಎರಡನೇದು, ಇಷ್ಟೊತ್ತು ನಾವಿಲ್ಲಿ ಕೂತು ಏನೆಲ್ಲ ವಿಚಾರಗಳನ್ನ ವಿನಿಮಯ ಮಾಡಿಕೊಂಡು ಅದಕ್ಕೆ ಅವಕಾಶ ಮಾಡಿಕೊಟ್ಟಂತ ಕೇವಲ ಅವರ ಮನೆಯ ಬಾಗಿಲನ್ನ ಮಾತ್ರ ಅಲ್ಲ, ಅವರ ಮನದ ಬಾಗಿಲನ್ನು ತೆರೆದಿಟ್ಟು ಇತರರಿಗೆ ಆದರ್ಶವಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುಬ್ಬಾರೆಡ್ಡಿ ಅವರು, ಜಯರಾಮ್ ರೆಡ್ಡಿ ಅವರು ಹಾಗೂ ಮಂಜುನಾಥ್ ರೆಡ್ಡಿ ಅವರ ಕುಟುಂಬಕ್ಕೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ನಾನು ಬಯಸ್ತೇನೆ.
ಈ ಒಂದು ಗ್ರಾಮದ ಹಿರಿಯರಾದಂಥ ಶಂಕರಪ್ಪನವರೇ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಗೋಪಾಲ್ ಗೌಡ್ರೆ, ಬಹಳ ಅದ್ಭುತವಾಗಿ ನಿಮ್ಮನ್ನು ಉದ್ದೇಶಿಸಿ ಮಾತಾಡಿದಂತ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ನಿಖಿಲ್ ರವರೇ, ತಾಲೂಕಿನ ತಹಶೀಲ್ದಾರಾದಂಥ ಗೀತಾ ಅವರೇ, ಜಾನಪದ ಅಕಾಡೆಮಿ ಅಧ್ಯಕ್ಷರಾದಂಥ ಗೊಲ್ಲಳ್ಳಿ ಶಿವಪ್ರಸಾದ್ ರವರೇ, ಪಂಡಿತ್ ಮುನಿ ವೆಂಕಟಪ್ಪನವರೇ, ಶಂಕರ್ ರೆಡ್ಡಿ ಅವರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ ನಾನು ನಿರೀಕ್ಷೆ ಮಾಡಲಿಲ್ಲ. ಅಂಶ ಶ್ರೀನಿವಾಸ ರೆಡ್ಡಿ ಅವರು ಬಹಳ ಅದ್ಭುತವಾದಂತಹ ರೀತಿಯಲ್ಲಿ ನೀವು ನಿಮ್ಮ ಆಲೋಚನೆಗಳನ್ನ ಹೇಳಿದ್ರಿ. ವಿಜಯಕುಮಾರ್ ಅವರೇ, ಕನ್ನಿಕಾ ಅವರೇ, ಶಿವಪ್ಪ ಅವರೇ, ಆನಂದ್ ಅವರೇ, ಈ ಗ್ರಾಮದ ಎಲ್ಲ ಹಿರಿಯರೇ ಮತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ ಹಾಗೂ ಬಂಧುಗಳೇ, ನನಗೇನ್ ಅನಿಸುತ್ತು ಅಂದ್ರೆ ಈ ಕಾರ್ಯಕ್ರಮದಲ್ಲಿ ಇದೊಂದು ಹೃದಯವಂತರ ಸಂಗಮ ಅಂತ. ಯಾರಿಗೆ ಹೃದಯ ಇದೆಯೋ, ಯಾರಿಗೆ ಮನಸ್ಸಿದೆಯೋ, ಆ ಮನಸ್ಸು ಮಿಡಿಯುತ್ತೋ ಆ ಮಿಡಿದ ಮನಸ್ಸುಗಳ ಕಾರ್ಯಕ್ರಮ ಇವತ್ತಿನ ಈ ಅರಿವು ಭಾರತದ ಕಾರ್ಯಕ್ರಮ ಅಂತ ನನಗೆ ಅನ್ಸುತ್ತೆ. ಯಾಕೆಂದ್ರೆ ಅವ್ರೊಂದು ಮಾತು ಹೇಳಿದ್ರು, ಮಾತಾಡೋರೆಲ್ಲರೂ ಹೇಳೋದು ಸುಲಭ, ಮಾಡೋದು ಬಹಳ ಕಷ್ಟ ಅಂತ. ಸತ್ಯ ಅದು. ಅದಕ್ಕೆ ಕನ್ನಡದಲ್ಲಿ ಒಂದು ಮಾತಿದೆ, ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, "All talk like philosophers but live like fools" ಅಂತ. ನಾವೆಲ್ಲ ಹೀಗೇ ಮಾತಾಡೋದು. ಹೇಗ್ ಮಾತಾಡ್ತೀವಿ ಅಂದ್ರೆ, ಗಾಳಿಯಲ್ಲಿ ಗೋಪುರ ಕಟ್ಟುವಷ್ಟು ಬುದ್ಧಿವಂತರು ನಾವು. ಆದ್ರೆ ಗಾಳಿಯಲ್ಲಿ ಗೋಪುರ ಕಟ್ಟಕ್ಕೆ ಆಗೋದಿಲ್ಲ ಅನ್ನುವ ಪ್ರಜ್ಞೆ ಕೂಡ ಇತರರಿಗೆ ಇರೋದಿಲ್ಲ. ಅದಕ್ಕೆ ನಾವು ಹೇಳ್ತೀವಿ, ನುಡಿ ಪುರಾತನದು, ನಡೆ ಮಾತ್ರ ಕಿರಾತನದು. ಈ ಜಾತಿ ವ್ಯವಸ್ಥೆ ಅಥವಾ ಅಸ್ಪೃಶ್ಯತೆ ಅನ್ನೋದು ನಾವು ಮಾಡಿಕೊಂಡಂಥ ಒಂದು ಅನಿಷ್ಟ ವ್ಯವಸ್ಥೆ ವಿನಃ ಇದು ನೈಸರ್ಗಿಕವಾಗಿ ಬಂದದ್ದಲ್ಲ. ಈ ಸಮಾಜದ ಒಳಗಡೆ ನಾವು ನಮ್ಮ ನಮ್ಮ ಅನುಕೂಲಕ್ಕಾಗಿ, ಸ್ವಾರ್ಥಕ್ಕಾಗಿ ನಿರ್ಮಾಣ ಮಾಡಿಕೊಂಡಿದ್ದು. ನಮಗೆ ಅನೇಕ ಸಂದರ್ಭಗಳಲ್ಲಿ ಅನಿಸಿದೆ ನನಗೆ, ಮನುಷ್ಯ ಮನುಷ್ಯನಿಗಿಂತ ಮನುಷ್ಯ ನಡುವೆ ಯಾಕೆ ಈ ರೀತಿಯಾದಂಥ ಒಂದು ತಾರತಮ್ಯವನ್ನ ಕಾಣಬೇಕು? ಸಮಾಜದಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳಿರ್ಬೋದು, ತಾರತಮ್ಯಗಳು ಬೇರೆ ಬೇರೆ ಕಾರಣಗಳಿಗಿರ್ಬೋದು. ಆದರೆ ಅವನು ಈ ಜಾತಿಯವನು ಅನ್ನೋ ಕಾರಣಕ್ಕಾಗಿಯೇ ಅವನನ್ನ ತುಚ್ಛವಾಗಿ ಕಾಣೋದು, ಹೀನವಾಗಿ ಕಾಣೋದು, ಅದು ಬಹುಶಃ ನನಗೆ ಗೊತ್ತಿರುವ ಹಾಗೆ ಇತಿಹಾಸದ ವಿದ್ಯಾರ್ಥಿಯಾಗಿ ಹೇಳ್ತೀನಿ, ಪ್ರಪಂಚದ ಯಾವ ನಾಗರಿಕತೆಯಲ್ಲೂ ಇಲ್ಲ ಅದು. ಇದು ಬಹುಶಃ ನನಗನ್ಸುತ್ತೆ ಈ ಸಮಾಜಕ್ಕೆ ಅಂಟಿರ್ತಕ್ಕಂಥ ಬಹಳ ದೊಡ್ಡ ಶಾಪ ಹಾಗೂ ಕಳಂಕ ಕೂಡ. ಈ ಕಳಂಕವನ್ನ ತೊಡೆದು ಹಾಕೋದು ಹೇಗೆ ಅಂತ ವಿಚಾರ ಮಾಡಿದವರಲ್ಲಿ ಅನೇಕ ಮಹನೀಯರುಗಳ ಬಗ್ಗೆ ಎಲ್ಲರೂ ಹೇಳಿದ್ರು. ಇದು ಒಂದು ನಿರಂತರವಾದಂತ ಪ್ರಯತ್ನ. ಈ ಪ್ರಯತ್ನ ಯಾರ್ಯಾರು ಎಲ್ಲೆಲ್ಲೋ ಪ್ರಾರಂಭ ಮಾಡಿದ್ದಾರೆ. ಆ ಪ್ರಯತ್ನವನ್ನ ಎಲ್ಲರೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಈ ಅರಿವು ಭಾರತದವರು ಕೂಡ ಈ ಮುಂದುವರ್ಸ್ಕೊಂಡು ಕಳೆದ 10 ವರ್ಷದಿಂದ ನೂರಾರು ಇಂತಹ ಮನ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸಗಳನ್ನ, ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ. ಇದು ಇಷ್ಟೇ, ಬಹಳ ಸಿಂಪಲ್ ಇದು. ತುಂಬಾ ದೊಡ್ಡದಾಗಿ ನಾವೇನು ಯೋಚನೆ ಮಾಡ್ಬೇಕಾದ ಅಗತ್ಯ ಇಲ್ಲ. ಏನಪ್ಪಾ ಅಂತಂದ್ರೆ, ನಾವು ನಮ್ಮ ಮನೆ ಒಳಗಡೆ ನಿಮ್ಮನ್ನ ಪ್ರವೇಶ ಅಂದ್ರೆ ಯಾರು ಅಸ್ಪೃಶ್ಯರು ಅಥವಾ ದಲಿತ ಜನಾಂಗಕ್ಕೆ ಸೇರಿದವರು ಇದ್ದಾರೆ, ಅವರನ್ನ ನಮ್ಮ ಮನೆ ಒಳಗೂ ಕೂಡ ನೀವು ಬರಬಹುದು. ಆ ಪ್ರೀತಿ, ಆ ಆತ್ಮೀಯತೆ, ಆ ಒಂದು ದೊಡ್ಡ ಮನಸ್ಸು ಅಂತ ಏನ್ ಹೇಳ್ತೀವಿ, ಅಥವಾ ಕನ್ನಡದಲ್ಲಿ ಔದಾರ್ಯ ಅಂತ ಏನ್ ಹೇಳ್ತೀವಿ, ಆ ಔದಾರ್ಯದ ಮನಸ್ಸನ್ನ ಸಮಾಜದ ಎಲ್ಲರೂ ಕೂಡ ತೋರಿಸ್ಬೇಕಾದಂತ ಅನಿವಾರ್ಯತೆ ಇವತ್ತು ಬಂದಿದೆ. ಯಾಕೆಂತಂದ್ರೆ ಅನೇಕ ಸಂದರ್ಭಗಳಲ್ಲಿ ನಿಮ್ಗೆಲ್ಲ ಅನ್ಸಿರ್ಬೋದು, ನಾವು ಅನುಭವಿಸುವ ಕಷ್ಟಕ್ಕೆ, ನಾವು ಅನುಭವಿಸುವ ದುಃಖಕ್ಕೆ ಅಥವಾ ನಮ್ಮ ಕಣ್ಣೀರಿಗೆ ಯಾವ ಜಾತಿ ಇದೆ ಹೇಳ್ಬಿಡಿ. ಕಣ್ಣೀರಿಗೆ ಏನಾದ್ರೂ ಜಾತಿ ಇದ್ರೆ ಅದಕ್ಕೊಂದು ಜಾತಿ ಕೊಡು ಅಂತ ಪ್ರಯತ್ನ ನಾವು ಮಾಡ್ಬೋದಾಗಿದೆ. ಕಣ್ಣೀರಿಗಾಗಲಿ, ದುಃಖಕ್ಕಾಗಲಿ, ಅವಮಾನಕ್ಕಾಗಲಿ, ನೋವಿಗಾಗಲಿ ಜಾತಿನೇ ಇಲ್ಲದೆ ಹೋದಾಗ ಕೇವಲ ಮನುಷ್ಯನ ಕಾರಣಕ್ಕಾಗಿ, ಅವನು ಈ ಜಾತಿಯವನ ಕಾರಣಕ್ಕಾಗಿ ಅವನನ್ನು ಅಪಮಾನಿಸೋದು ಬಹುಶಃ ಇದು ಅಮಾನವೀಯಾದಂಥದ್ದು. ಅದಕ್ಕೆ ಹೇಳಿದೆ ಏನಪ್ಪಾ ಅಂತಂದ್ರೆ, ಮನುಷ್ಯರ ಜೀವನವನ್ನ ಘನತೆಯಿಂದ ಬದುಕಲಿಕ್ಕೆ, ಗೌರವದಿಂದ ಬದುಕಲಿಕ್ಕೆ ಅವಕಾಶ ಕಾನೂನಲ್ಲೇ ಮಾಡಿಕೊಟ್ಟಿದ್ದಾರೆ. ಅಸ್ಪೃಶ್ಯತೆಯ ಸಂವಿಧಾನ ಈಗಾಗಲೇ ನಿರ್ಮೂಲನೆ ಮಾಡಿದೆ, ಜಾತಿ ಪದ್ಧತಿಯನ್ನು ನಿರ್ಮೂಲನೆ ಮಾಡಿದೆ. ಆದರೂ ವಾಸ್ತವದಲ್ಲಿ ಯಾತಕ್ಕಾಗಿ ನಾವು ಇನ್ನುವೇ ಅದನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಕ್ ಆಗಿಲ್ಲ? ಇದು ಪ್ರಶ್ನೆ. ಇದು ಕೇವಲ ಪ್ರಶ್ನೆ ಮಾತ್ರ ಅಲ್ಲ, ಇದು ವಿದ್ಯಾವಂತ ಸಮಾಜದ ಎಲ್ಲರ ಮುಂದೆ ಇರ್ತಕ್ಕಂಥ ಬಹಳ ದೊಡ್ಡ ಸವಾಲು. ಅದಕ್ಕಿಂತ ಹೆಚ್ಚಾಗಿ ಯೋಚನೆ ಮಾಡೋದಾದ್ರೆ, ವಿದ್ಯಾವಂತರಾಗಿರೋ ನಾವು, ವಿವೇಕ ಪಡೆದಿರ್ತಕ್ಕಂಥ ನಾವು, ದೊಡ್ಡ ದೊಡ್ಡ ಶಾಲೆಗಳು, ದೊಡ್ಡ ದೊಡ್ಡ ನಗರಗಳು ಅಲ್ಲಿ ಕಲ್ತಿರ್ತಕ್ಕಂಥ ನಾವು ಇವತ್ತು ಮಾಡ್ತಾ ಇರೋದೇನಪ್ಪಾ ಅಂತಂದ್ರೆ, ಬಹಳ ದುಃಖದಿಂದ ವಿಷಾದದಿಂದ ಈ ಮಾತನ್ನು ಹೇಳ್ಬೇಕು, ಕಲಿತವರಲ್ಲಿ ಇರತಕ್ಕಂತಹ ಜಾತಿ ಪ್ರೇಮ, ಕಲಿತವರಲ್ಲಿ ಇರ್ತಕ್ಕಂಥ ಈ ಜಾತಿಯ ಬಗ್ಗೆ ತಾರತಮ್ಯ ಪ್ರಾಯಶಃ ಅನಕ್ಷರಸ್ಥರಲ್ಲಿ ಇಲ್ಲ ಅಂತ, ಕಡಿಮೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗಾದ್ರೆ ನಾನು ನಿಮ್ಗೆ ಒಂದು ಮಾತು ಹೇಳ್ತೀನಿ, ಮೈಸೂರು ಯೂನಿವರ್ಸಿಟಿಗೆ ನಾನು ಹೋಗೋವರೆಗೂ ನಾನು ಯಾವ ಜಾತಿ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಾನು ಯಾವ ಜಾತಿ ಹೋದ್ರೆ ನನಗೆ ಗೊತ್ತಿರಲಿಲ್ಲ, ನನಗೆ ತಿಳ್ಕೊಬೇಕಾದ ಅಗತ್ಯನೂ ಇರಲಿಲ್ಲ, ನನಗೆ ಯಾರು ಕೇಳಲೂ ಇಲ್ಲ, ಅಥವಾ ನಮ್ಮ ಅಪ್ಪ ಅಮ್ಮನೂ ನನಗೆ ಹೇಳ್ಕೊಡ್ಲಿಲ್ಲ. ಮೈಸೂರು ಯೂನಿವರ್ಸಿಟಿಗೆ ಹೋಗಿ ಸೇರ್ಕೊಂಡ ಮೇಲೆ ಎಲ್ಲರೂ ಬಂದು ನನ್ನನ್ನ ನೀನು ಈ ಜಾತಿಯವನು, ಈ ಜಾತಿಯವನು ಅಂತ ಮುದ್ರೆ ಸ್ಟ್ಯಾಂಪ್ ಹೊಡೆಯಕ್ಕೆ ಶುರು ಮಾಡಿದ್ರು. ಆಗ್ಲೇ ಗೊತ್ತಾಗಿದ್ದು ನಾನು ಈ ಜಾತಿಯ ಈ ಜಾತಿಯವನು ಅಂತ. ಆ ಜಾತಿಯವನಲ್ಲ, ಆ ಜಾತಿ ಒಳಗಡೆ ಇನ್ನೊಂದು ಒಳ ಜಾತಿ ಒಂದಿದೆ, ಅದು ಒಂದು ನನಗೆ ಗೊತ್ತಾಗಿದ್ದು. ನಮ್ಮ ಅಪ್ಪನಿಗೂ ಕೇಳಿದೆ, ನಮ್ಮ ತಂದೆ ಡಾಕ್ಟ್ರು, ಕೇಳಿದೆ. ಆಗ ಅವ್ರು ಹೇಳಿದ್ರು, ಇಲ್ಲ ಈ ರೀತಿ ವ್ಯವಸ್ಥೆ ಇದೆ ಅಂತ. ಅಲ್ಲಿಂದ ನಾನು ಈ ಹೊರ ಪ್ರಪಂಚಕ್ಕೆ ನನ್ನನ್ನು ನಾನು ಸಂಪೂರ್ಣವಾಗಿ ಅರ್ಪಿಸ್ಕೊಳ್ಳೋಕೆ ಮತ್ತು ಅದನ್ನ ಚಿಕಿತ್ಸಕ ದೃಷ್ಟಿಯಿಂದ ಮನಸ್ಸಿನಿಂದ ನೋಡಕ್ಕೆ ಪ್ರಾರಂಭ ಮಾಡಿದೆ. ಅಂದ್ರೆ the highest seats of learning in this state where you are witnessing the practice of highest forms of communalism and casteism, which is very very unfortunate. ತುಂಬಾ ನೋವಿನಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ಯಾವ ಸಮಾಜದಲ್ಲಿ, ಯಾವ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಸಮಾನತೆ ಬಗ್ಗೆ, ಸೌಹಾರ್ದತೆ ಬಗ್ಗೆ, ಮತ್ತು ಒಂದಷ್ಟು ಪ್ರೀತಿಯ ಬಗ್ಗೆ ಮಾತಾಡಬೇಕು, ಸಾಮರಸ್ಯದ ಬಗ್ಗೆ ಮಾತಾಡಿ ಹೇಳ್ಕೊಡ್ಬೇಕು, ಮಕ್ಕಳುಗಳನ್ನ ಅವ್ರನ್ನ ವ್ಯಕ್ತಿತ್ವವನ್ನ ಕಟ್ಕೊಡ್ಬೇಕು. ಆ ಶಿಕ್ಷಣ ಸಂಸ್ಥೆಗಳಲ್ಲಿ ಜಾತಿ ಬಗ್ಗೆ, ಆ ಜಾತಿಯ ವಿಷವನ್ನು ಉಣಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಬಹುಶಃ ಇದು ಬಹಳ ದೊಡ್ಡ ದುರಂತ ಅಂತ ನನಗೆ ಅನ್ನಿಸ್ತದೆ. ಇತ್ತೀಚೆಗೆ ಬಹಳ ಹಿಂದೆ ನಾನು ಮೊನ್ನೆ ಇತ್ತೀಚೆಗೆ ನಾವು ಮತ್ತು SP ಅವರು ಕೂಡ ಬಂದಿದ್ರು. ನಾವು ಜೈಲಿಗೆ ಅವಾಗವಾಗ ಹೋಗ್ತಾ ಇರ್ತೀವಿ, ವಿಸಿಟ್ ಮಾಡ್ತೀವಿ, ಮತ್ತೆ ಅಲ್ಲಿರ್ತಕ್ಕಂಥ ಕೈದಿಗಳ ಒಂದು ಸಮಸ್ಯೆಗಳ ಬಗ್ಗೆ ವಿಚಾರಣೆ ಮಾಡಿ ಒಂದು ಸಭೆಯನ್ನ ಮಾಡಿ ಬರ್ತೇವೆ. 2014, 2024ರಲ್ಲಿ ಕಳೆದ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಒಂದು ಸುಪ್ರೀಂ ಕೋರ್ಟಿನ ಒಂದು ಜಡ್ಜ್ಮೆಂಟ್ ಬಂದಿದೆ. ಆ ಜಡ್ಜ್ಮೆಂಟ್ ಏನಪ್ಪಾ ಹೇಳುತ್ತಂದ್ರೆ, ಜೈಲು ಒಳಗಡೆ ಕೂಡ ಒಂದಷ್ಟು ಜಾತಿಯ ತಾರತಮ್ಯಗಳು ನಡೀತಾ ಇದೆ, ಕೈದಿಗಳಲ್ಲೂ ಕೂಡ ಈ ರೀತಿಯಾದಂತ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ಯಾರೋ ಒಬ್ರು ಸುಕನ್ಯಾ ಅನ್ನೋರೊಬ್ರು ಒಂದು ಕೇಸನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಹಾಕ್ತಾರೆ. ಸುಪ್ರೀಂ ಕೋರ್ಟ್ ಅದರ ಬಗ್ಗೆ ವಿಚಾರಣೆ ಮಾಡಿ ಒಂದು ಆದೇಶ ಕೊಡುತ್ತೆ. ಆ ಆದೇಶ ಎಷ್ಟು ಐತಿಹಾಸಿಕವಾದಂತಹ ಆದೇಶ ಅಥವಾ ತೀರ್ಪು ಅಂತ ಹೇಳಿದ್ರೆ, ಈ ದೇಶದ ಯಾವ ಜೈಲುಗಳಲ್ಲೂ ಕೂಡ ಆ ವ್ಯಕ್ತಿಯ ಹೆಸರನ್ನ ಬರೆದಾಗ ಆ ರಿಜಿಸ್ಟರ್ನಲ್ಲಿ ಮತ್ತೆ ಮ್ಯಾನ್ಯುಯಲ್ ನಲ್ಲಿ ಅವರ ಹೆಸರಿನ ಮುಂದೆ ಜಾತಿ ಅನ್ನುವ ಕಾಲಂ ಇರಬಾರ್ದು ಅನ್ನುವಂತ ಅತ್ಯಂತ ಐತಿಹಾಸಿಕವಾದಂತ ಒಂದು ತೀರ್ಪನ್ನ ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಇದರ ಆಧಾರವಾಗಿಟ್ಟುಕೊಂಡು ಈಗ ನಾವೆಲ್ಲಾ ಜೈಲುಗಳಲ್ಲೂ, ನಮ್ಮ ಕೋಲಾರದ ಎಲ್ಲಾ ಜೈಲುಗಳಲ್ಲೂ ಕೂಡ ಈಗ ಅದನ್ನು ಸಂಪೂರ್ಣವಾಗಿ ರಿಮೂವ್ ಮಾಡಿದ್ದೇವೆ. ಅಷ್ಟು ಮಾತ್ರ ಅಲ್ಲ, ಯಾಕೆ ಪ್ರಶ್ನೆ ಬಂತು ಅಂದ್ರೆ, ಅವನ ಜಾತಿ ನೋಡಿ ಜೈಲಿನಲ್ಲಿ ಕೆಲಸಗಳು ಕೊಡ್ತಾ ಇದ್ರು. ನೋಡಿ ಎಷ್ಟು ಮಟ್ಟಿಗೆ ನಮ್ಮ ಮನಸ್ಸು ಕೊಳೆತೋಗಿದೆ, ನೀಚವಾಗಿದೆ. ಮನುಷ್ಯನನ್ನ ಗೌರವಿಸೋದಷ್ಟು ಕೂಡ ಆ ಮಟ್ಟಕ್ಕೆ ನಾವು ಕೆಳಗಡೆ ಹೋಗ್ಬಿಟ್ಟಿದೀವಿ ಅಂತ. ಅಂದ್ರೆ ಅವನ ಮೇಲ್ಜಾತಿಯವನು ಅಂತ ಸಮಾಜದಲ್ಲಿ ಏನ್ ಹೇಳ್ಬಿಟ್ಟಿದ್ದಾರೆ, ಅವನಿಗೆ ಉದಾಹರಣೆಗೆ ಅಡಿಗೆ ಮಾಡೋ ಕೆಲಸ ಕೊಡೋದು, ಅವನ ಯಾರೋ ಸ್ವಲ್ಪ ಕೆಳ ಜಾತಿಯವನು ಅಂತ ಹೇಳಿದ್ರೆ ಅವನಿಗೆ ಈ ಕಕ್ಕಸ್ ತೊಳೆಯೋ ಕೆಲಸ ಕೊಡೋದು. ಎಷ್ಟು ಮಟ್ಟಿಗೆ ನಮ್ಮ ವ್ಯವಸ್ಥೆಯಲ್ಲಿ ಹದಗೆಟ್ಟೋಗಿದೆ, ಕೆಟ್ಟೋಗಿದೆ ನಾವೆಲ್ಲರೂ ಅಂತ ನೋಡಿ. ಇವತ್ತು ಅದು ಒಂದು ಪರಿವರ್ತನೆ ಆಗಿದೆ. ಇದನ್ನೆಲ್ಲ ಯೋಚನೆ ಮಾಡ್ತಾ ಆಡುವಾಗ ನನಗನ್ಸಿದ್ದು, ಬಹುಶಃ ಇದನ್ನ ಸ್ವಲ್ಪ ಮುಂದುವರಿಸ್ಕೊಂಡು ನಮ್ಮ ಸರ್ಕಾರಗಳು ನಾವು ಕೂಡ ಯೋಚನೆ ಮಾಡಕ್ ಸಾಧ್ಯವಾಗೋದಾದ್ರೆ ನಮ್ಮ ಶಾಲಾ ಕಾಲೇಜುಗಳಿಂದ ಕೂಡ ಯಾಕೆ ಜಾತಿ ಕಾಲಂನ ಕಿತ್ತಾಕಬಾರದು? ಅಲ್ಲೇ ತಾನು ಶುರು ಆಗೋದು, ಅಲ್ಲೇ ತಾನು ಶುರು ಆಗೋದು. ಈಗೆಲ್ಲ ಹೇಳಿದ್ರೆ ನಾವು ಹುಡ್ತಾ ಹುಡ್ತಾ ವಿಶ್ವಮಾನವರು, ಹೌದ್ರಿ. I am not born as a Hindu, neither he is born as a Christian, nor she is born as a Muslim. ತುಂಬಾ ಜನ ಕೆಲವರು ಹೇಳ್ಕೊತಾರೆ, I am a born Hindu, I am a born Christian ಅಂತ. ಸಾಧ್ಯವೇ ಇಲ್ಲ. ನಾವೆಲ್ಲ ಹುಟ್ಟಿದ್ದು ಮನುಷ್ಯರಾಗಿ, ಮನುಷ್ಯರಾಗಿ ಹುಟ್ಟಿ, ಅಂದ್ರೆ ವಿಶ್ವಮಾನವರು ಅಂತ ಕುವೆಂಪು ಅವರು ಹೇಳ್ತಾರೆ. ಬೆಳೀತಾ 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 ಯಾಕೆ ನಾವು ಅಲ್ಪ ಮಾನವರಾಗ್ತೀವಿ ಅಂತಂದ್ರೆ, ಈ ರೀತಿಯಾದಂತಹ ಆ ವಿಷಮ ಪರಿಸ್ಥಿತಿಯಲ್ಲಿ ಆ ಜಾತಿ ಅನ್ನುವ ವಿಷಯವನ್ನ ನಮ್ಮ ಒಳಗಡೆ ಉಣ್ಸಕ್ ಶುರು ಮಾಡ್ತಾರೆ. ಅದು ಮನೆಯಲ್ಲೂ ಇರ್ಬೋದು, ಪರಿಸರದಲ್ಲಿ ಇರ್ಬೋದು. ಶಾಲೆಗೆ ಬಂದು 4 ವರ್ಷ 5 ವರ್ಷದ ಮಗುಗೆ ನೀನು ಇಂಥ ಜಾತಿಯವನಂತ ಶಾಲೆಯಲ್ಲಿ ನೀವು ಎಂಟ್ರಿ ಮಾಡೋದಾದ್ರೆ ನೀವು ನನಗೆ ಏನ್ ಕಲಿಸ್ತಾ ಇದ್ದೀರಿ?
ಬಹುಶಃ ನನಗನ್ಸುತ್ತೆ, ಈ ಸುಪ್ರೀಂ ಕೋರ್ಟಿನ ತೀರ್ಪನ್ನ ಗಮನದಲ್ಲಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಕೂಡ ಶಾಲೆಗಳಿಂದ ಜಾತಿಯನ್ನ ಕಾಲವನ್ನು ತೆಗೆದುಬಿಟ್ರೆ ಬಹಳ ದೊಡ್ಡ ಉಪಕಾರ ಆಗುತ್ತೆ. ಆ ಪ್ರಯತ್ನದಲ್ಲಿ ನಾನು ಇದ್ದೀನಿ ಅನ್ನೋ ಮಾತು ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಅರಿವು ಕಾರ್ಯಕ್ರಮ ಯಾರಿಗೆ ಅರಿವು ಮೂಡಿಸೋದು ಅಂತ, ಸಮಾಜ ಉದ್ಧಾರ ಮಾಡಕ್ಕೆ ನಾವು ಯಾರೂ ಬಂದಿಲ್ಲ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. We are not here to reform the society. ಸಮಾಜ ಉದ್ಧಾರ ಮಾಡೋದು ನಮ್ಮ ಕೆಲಸವೂ ಅಲ್ಲ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಏನು DC ಅವ್ರು ಹಿಂಗೆ ಹೇಳ್ತಾರೆ ಅಂತ. ಹೌದು, it is not our duty to reform the society and we are not born to cleanse the society. ಹಾಗಾದ್ರೆ ಯಾತಕ್ಕೆ ನಾವು ಹುಟ್ಟಿದೀವಿ? ನಾವು ನಮ್ಮನ್ನ ನಾವು ಸುಧಾರಣೆ ಮಾಡಿಕೊಂಡ್ರೆ ಆ ಕಾರಣಕ್ಕಾಗಿ ಹುಟ್ಟಿರ್ತಕ್ಕಂಥದ್ದು. ಎಲ್ಲಿವರೆಗೆ ನಾವು ನಮ್ಮನ್ನ ತಿದ್ದಿಕೊಳ್ಳೋದಿಲ್ವೋ, ನಮ್ಮಲ್ಲಿ ಆ ಪ್ರಜ್ಞೆ, ಆ ಅರಿವು ಬರೋದಿಲ್ವೋ, ಅಲ್ಲಿವರೆಗೂ ಸಮಾಜವನ್ನ ಮೂದಲಿಸಿ ಏನ್ ಪ್ರಯೋಜನ? ಇವತ್ತು ಆ ಅರಿವು ಈ ಮನೆಯಲ್ಲಿ ಬಂದಿದೆ, ಆ ಬೆಳಕು ಈ ಮನೆಯಲ್ಲಿ ಇವತ್ತು ನಾನು ಕಾಣ್ತಾ ಇದ್ದೀನಿ, ಅವರ ಮನಸ್ಸಿನಲ್ಲಿ ಕಾಣ್ತಾ ಇದ್ದೀನಿ, ಅವರ ಹೃದಯದಲ್ಲಿ ಕಾಣ್ತಾ ಇದ್ದೀನಿ, ಅವರ ಆತ್ಮದಲ್ಲಿ ಈ ಬೆಳಕನ್ನು ನಾವು ಕಾಣ್ತಾ ಇದ್ದೀವಿ. ಯಾಕೆಂದ್ರೆ ಅವರಲ್ಲಿ ಅರಿವು ಬಂತು. ಮಂಜುನಾಥ್ ರೆಡ್ಡಿ ಅವರು ಮಾತು ಹೇಳಿದ್ರು, 2 ವರ್ಷದಿಂದ ನಾನು ಸತತವಾಗಿ ಈ ಅರಿವು ಕಾರ್ಯಕ್ರಮದಲ್ಲಿ ಇದ್ದೀನಿ, ಆದ್ರೆ ನನಗೆ ಒಂದು ಎಲ್ಲೋ ಒಂದು ಎಂಬರಾಸ್ಮೆಂಟ್, ಜಿಗುಪ್ಸೆ ಇತ್ತು, ಬೇಸರ ಅನಿಸ್ತಾ ಇತ್ತು, ಮುಜುಗರ ಅನಿಸ್ತಾ ಇತ್ತು ಅನ್ನೋ ಮಾತನ್ನು ಹೇಳಿದ್ರು. ಆದ್ರೆ ಅದನ್ನ ಅವರು ಮುಜುಗರದಿಂದ ಆಚೆ ಬರಲಿಕ್ಕೆ ಬಹುಶಃ ಒಂದು ವರ್ಷ, ಒಂದು ವರ್ಷ ತಗೊಂಡಿದ್ದಾರೆ. ಯಾಕೆಂದ್ರೆ ಈ ಸಮಾಜವನ್ನ ಎದುರಿಸೋದು ಅಷ್ಟು ಸುಲಭವಲ್ಲ. ಆ ಕಾರಣಕ್ಕಾಗಿ ನಿಮ್ಮ ಮನಸ್ಸು ಮಾತ್ರ ದೊಡ್ಡದಲ್ಲ, ನಿಮ್ಮ ಸಂಕಲ್ಪ ಕೂಡ ಬಹಳ ದೃಢವಾದದ್ದು. ಇದು ಬಹಳ ಇಂಪಾರ್ಟೆಂಟ್. ನಾವು ಗಮನಿಸಬೇಕಾಗಿದ್ದು. ಇದನ್ನ ನೀವು ನಿಮ್ಮ ಭಾಷೆನಲ್ಲಿ ಬಹುಶಃ ತಾಕತ್ತು ಅಂತೀರೋ, ಧೈರ್ಯ ಅಂತೀರೋ, ಗಟ್ಟಿತನ ಅಂತ ಏನ್ ಬೇಕಾದ್ರೆ ಹೇಳ್ಕೊಳ್ಳಿ, ನಾನು ಅದು ಸಂಕಲ್ಪ ಅಂತ ಹೇಳ್ತೀನಿ, ಅವರ ಇಚ್ಛಾಶಕ್ತಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. The will power, that is more important. ಹೇಳೋದು ಸುಲಭ ರೀ, 10 ಜನನ ವಿರುದ್ಧವಾಗಿ, ಅಂದ್ರೆ ಹರಿಯುವ ನೀರಿನ ರೀತಿಯಲ್ಲಿ ಈಜಾಡೋಕೆ ಯಾರು ಹೇಳ್ಕೊಡ್ಬೇಕಾಗಿಲ್ಲ. You don't require a teacher to swim along the current, but ಆ ಹರಿಯುವ ನದಿಯ ವಿರುದ್ಧ ದಿಕ್ಕಿನಲ್ಲಿ ಈಜಬೇಕಾದ್ರೆ ಅದು ನಿಮಗೆ ಕೇವಲ ದೈಹಿಕ ಸಾಮರ್ಥ್ಯ ಮಾತ್ರ ಅಲ್ಲ, ಇಚ್ಛಾಶಕ್ತಿ ಮತ್ತು ನಿಮ್ಮ ದೃಢ ಸಂಕಲ್ಪ ಇದ್ರೆ ಮಾತ್ರ ಸಾಧ್ಯವಾಗೋದು. ಸೊ ಅರಿವು ಭಾರತ ಮಾಡ್ತಾ ಇರೋದು ಕೂಡ you are swimming against the current. ಯೋಚನೆ ಮಾಡಬೇಡಿ, ನೀವು ಹೇಳಿದ್ರೆ ನಾವು ಬಂದಾಗ 10 ಜನ ಇದ್ರು, 15 ಜನ ಇದ್ರು ಅಂತ, ಇದ್ದಕ್ಕಿದ್ದಾಗ ಎಷ್ಟು ಜನ ಆಗೋಗ್ಬಿಟ್ರು. ಇದು ಹೀಗೆ ಸಮಾಜದಲ್ಲಿ ಪರಿವರ್ತನೆ ಅನ್ನೋದು ನಿಮಗೆ ಗೊತ್ತಿದೆ. ಹೇಗೆ ಅಂತಂದ್ರೆ, ಕೆಟ್ಟ ಸುದ್ದಿಗಳನ್ನ ಹರಡೋದಕ್ಕೆ ಜನರು ಬೇಕಾಗಿಲ್ಲ, ಆಮೇಲೆ ಟೈಮು ಬೇಕಾಗಿಲ್ಲ, ಕಾಳ್ಗಿಚ್ಚಿನಂತೆ ಹರಡೋಗ್ಬಿಡ್ತದೆ. ಆದ್ರೆ ಒಳ್ಳೆ ಸುದ್ದಿಗಳನ್ನ ಹರಡಬೇಕಾದ್ರೆ, ಒಳ್ಳೆಯ ವಿಚಾರಗಳನ್ನ ಬಿತ್ತಬೇಕಾದ್ರೆ ಅದಕ್ಕೆ ಜನ ಬೇಕು, ಸಮಯ ಬೇಕು, ಅದಕ್ಕೆ ಒಂದಷ್ಟು ಸಂಯಮ ಕೂಡ ನಮಗೆ ಬೇಕು. ಶಂಕರಪ್ಪನವ್ರು ಹೇಳ್ತಾ ಇದ್ರು, ಎಷ್ಟು ಎಷ್ಟು ದೊಡ್ಡ ಹಿರಿ ತಲೆಯವರು, ಎಷ್ಟು ಜನರೇಷನ್ಸ್ ಅವ್ರು ನೋಡಿರ್ಬೋದು. 300 ವರ್ಷದ ಹಿಂದೆ ಬಾಳಿ ಬದುಕಿದಂತ ಆ ಒಂದು ಮನೆಯಲ್ಲಿ ಇವತ್ತಿಗೂ ಬದುಕಿದ್ದೀನಿ ಅನ್ನೋ ಹೆಮ್ಮೆ ಮಾತನ್ನ ಹೇಳ್ತಾ ಇದ್ರು. ಅದು ನಮ್ಮ ಹೆರಿಟೇಜ್.
ಅದು ನಮ್ಮ ಪರಂಪರೆ. ಆ ಪರಂಪರೆಯೊಂದಿಗೆ ನಾವು ನೀವೆಲ್ಲರೂ ಅಣ್ಣ ತಮ್ಮಂದಿರು ಅಂತ ಬದುಕ್ತಾ ಇದೀವಲ್ವಾ, ಆ ಬಾಂಧವ್ಯ ಇದೆಯಲ್ಲ, ಆ ಬಂಧುತ್ವದ ಮಾತು ಶಿವಪ್ರಸಾದ್ ಅವರು ಹೇಳಿದ್ರಲ್ಲ, ಇದು ಎಲ್ಲಾ ಜಾತಿನಲ್ಲೂ ಇದೆ ಕಣ್ರಿ. ಈಗ ಹೊರಗಡೆ ಮಾತ್ರ ನಾವು ಮಾತಾಡ್ತಾ ಇದೀವಲ್ವಾ, ಪ್ರತಿ ಜಾತಿನಲ್ಲೂ ನಾನು ಒಬ್ಬ ಶ್ರೇಷ್ಠ, ಅವನು ಕನಿಷ್ಠ ಅನ್ನೋ ಭಾವನೆ ಇದೆಯಲ್ಲ, ಈ ಶ್ರೇಷ್ಠ ಅನ್ನೋ ಭಾವನೆ ನನ್ನ ಪ್ರಕಾರ ಅದು ಒಂಥರ ವ್ಯಸನಿಗಳ ಭಾವನೆ. ಅದು ವ್ಯಸನ. ಅದು ಈ ಅಡಿಕ್ಟ್ಗಳು ಅಂತ ಹೇಳ್ತಾರಲ್ಲ, ಈ ಕುಡಿದು ಅಥವಾ ಗಾಂಜಾ ಗಿಂಜಾ ಅಫೀಮ್ಗಳು ಸೇವನೆ ಮಾಡ್ಬಿಡ್ತಾರೆ, ಅದನ್ನ ಅಡಿಕ್ಷನ್ ಅಂತ ಕರಿತೀವಿ. ಈ ನಾನು ಶ್ರೇಷ್ಠ ಅನ್ನೋದು ಭಾವನೆ ಇದೆಯಲ್ಲ, ಆ ಭಾವನೆಯೇ ಒಂದು ರೀತಿ ಅಡಿಕ್ಷನ್ ಇದ್ದಂಗೆ, ಅದು ವ್ಯಸನ. ಈ ವ್ಯಸನವನ್ನ ನಾವು ಬೇರು ಸಹಿತ ಕಿತ್ತಾಕ್ಬೇಕು ಅಂದ್ರೆ ಇಂತಹ ಕಾರ್ಯಕ್ರಮಗಳನ್ನ ನಾವು ಪದೇ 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 ಮೇಲಿಂದ ಮೇಲೆ ಮಾಡ್ತಾ ಇರ್ಬೇಕು. ಯಾಕೆಂದ್ರೆ ನಮ್ಮ ಜನರು ಕೂಡ ಇವತ್ತಿನ ಕಾಲಕ್ಕೆ ಅವರು ಅವರ ಅಭಿರುಚಿಗಳನ್ನ ಬದಲಾಯಿಸ್ಕೊಂಡಿದ್ದಾರೆ. ಸಾಕಷ್ಟು ಅದರ ಬದಲಾವಣೆಗಳಾಗಿದೆ, ಬೆಳವಣಿಗೆಗಳಾಗಿದೆ, ಆಧುನಿಕತೆ ಬಂದಿದೆ, ಸೌಲಭ್ಯಗಳು ಬಂದಿದೆ, ಎಲ್ಲವೂ ಸರಿ. ಕೊನೆಗೆ ನನ್ನ ಮಗಳಿಗೆ ಮದುವೆ ಮಾಡಬೇಕು ಅಂದಾಗ ನನ್ನ ಜಾತಿಯವನೇ ಹುಡುಕ್ತಾ ಇರ್ತೀವಿ. ಅಲ್ಲ ಮಾರಾಯ, ಅವಳು ಬೇಕಾಗಿರೋದು ಗಂಡು, ಅವನು ಯೋಗ್ಯನಾಗಿರಬೇಕು, ಆ ಗಂಡು ಯೋಗ್ಯನಾಗಿರಬೇಕು, ಜವಾಬ್ದಾರಿ ಗಂಡ ಆಗಿರಬೇಕು, ನನ್ನ ಮಗಳನ್ನ ನಡೆಸ್ತಾನೆ, ಮುಂದೆ ಬಾಳಿಸ್ತಾನೆ ಅನ್ನುವಂತ ನಂಬಿಕೆ ವಿಶ್ವಾಸವನ್ನ ಆತ ನಿಮ್ಮಲ್ಲಿ ಬಿತ್ತಬೇಕು. ಜಾತಿ ಆಗ್ಬೇಕು ಸ್ವಾಮಿ. ಎಷ್ಟು ಜನ ನಾವು ಆ ಜಾತಿಯಿಂದ ಆಚೆ ಬಂದು ಯೋಚನೆ ಮಾಡಿ ನನ್ನ ಮಗ ಇಷ್ಟಪಟ್ಟವ್ರನ್ನ, ನನ್ನ ಮಗಳು ಇಷ್ಟಪಟ್ಟವ್ರನ್ನ ನಾವೇ ಮುಂದೆ ನಿಂತು ಮಾಡಕ್ ಸಾಧ್ಯವಾಗಿದೆ. ಕಂದಾಚಾರಗಳನ್ನ, ಆಚರಣೆಗಳನ್ನ, ಸಂಪ್ರದಾಯಗಳನ್ನ ಮೀರಿ ನಾವು ಬದುಕನ್ನ ಕಟ್ಟಿಕೊಳ್ಳುವ ಪ್ರಯತ್ನಗಳು ಕೂಡ ಈ ಒಂದು ಸಂಸ್ಥೆಯಿಂದ ಮುಂದಿನ ದಿನಗಳಲ್ಲಿ ಆಗಬೇಕು. ನನ್ನ ಇಬ್ಬರು ಮಕ್ಕಳು ಕೂಡ ನನ್ನ ಜಾತಿಯವ್ರ ಮದುವೆನೇ ಆಗಿಲ್ಲ, ನಾನೇ ಆಗಿಲ್ಲ, ಅವರೆಲ್ಲ ಆಗ್ತಾರೆ, ನಾನೇ ಆಗಲಿಲ್ಲ. SLC ಓದಬೇಕಾದ್ರೆ ನನಗೊಂದು ದೊಡ್ಡ ಕನಸಿತ್ತು, PUC ಓದಬೇಕಾದ್ರೆ ನಾನು ಮಾತ್ರ ನನ್ನ ಜಾತಿ ಗೊತ್ತಾಗಿದೆ ಕೊನೆ ತಾನೆ, ಒಂದು ಹುಡುಗಿ ಬೇಕು ಅಷ್ಟೇ ನನಗೆ ಗೊತ್ತಿದ್ದಿದ್ದು, ಯೋಗ್ಯವಾದವಳು ಬೇಕು ಅಷ್ಟೇ. ನಾನು ಯೋಗ್ಯ ಅಂತ ನನಗೆ ಗೊತ್ತಿದ್ದ, ಅವಳು ಹೇಳ್ಬೇಕಾಗಿತ್ತಲ್ಲ, ನಾನು ನಿನಗೆ ಯೋಗ್ಯ ಅಂತ ಅಷ್ಟೇ. ನಮಗೆ ಬೇಕಾಗಿದ್ದು ಒಂದು ಹುಡುಗನಿಗೆ ಒಂದು ಒಳ್ಳೆ ಹುಡುಗಿ ಅಷ್ಟೇ ವಿನಃ ಜಾತಿಯಿಂದ ಅದು ಏನಾದ್ರು ನಿರ್ಧಾರ ಆಗಿದ್ದಿದ್ರೆ ಯಾಕೆ ಮತ್ತೆ ಇಷ್ಟೊಂದು ಕಲಹಗಳು, ದ್ವೇಷಗಳು, ವೈಷಮ್ಯಗಳಾಗಬೇಕು? ನನ್ನ ಮಗಳು ಚೆನ್ನಾಗಿರ್ಬೇಕು, ನನ್ನ ಮಗ ಚೆನ್ನಾಗಿರ್ಬೇಕು ಅನ್ನುವ ಆಲೋಚನೆ ಇರಬೇಕು ನಮಗೆ. ಅವ್ರು ಚೆನ್ನಾಗಿರೋಕೆ ಏನು ಬದುಕು ಕಟ್ಕೊಳ್ಳೋಕೆ ಅವಕಾಶ ಮಾಡ್ಕೊಡ್ಬೇಕು, ಅದನ್ನ ಮಾಡ್ಕೊಡ್ಬೇಕು. ವಿದ್ಯೆ ಕೊಡಬೇಕು, ಸಂಸ್ಕಾರ ಕೊಡಬೇಕು. ಹೌದು, ತಂದೆ ವಿದ್ಯೆ ಕೊಡ್ತಾನೆ, ತಾಯಿ ಸಂಸ್ಕಾರ ಕೊಡ್ತಾಳೆ. ಅವೆರಡನ್ನ ಚೆನ್ನಾಗಿ ನನ್ನ ಮಕ್ಕಳು ಬೆಳೆಸ್ಕೊಂಡಿದಾರ ಅಂತ ನೋಡೋದಷ್ಟೇ ನಮಗೆ ಕೆಲಸ ಆಗಬೇಕು. ಅದನ್ನ ಬಿಟ್ಬಿಟ್ಟು ಜಾತಿ, ಇವರು ಶ್ರೇಷ್ಠ, ಅವರು ಕನಿಷ್ಠ, ಆ ಜಾತಿಯಿಂದ ಇದು, ಈ ಜಾತಿಯಿಂದ ಇದು ಅಂದ್ರೆ ನಾವು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀವಿ? ಮನುಷ್ಯತ್ವ ಮತ್ತು ಮಾನವಂತರ ಈ ಒಂದು ಸಂದರ್ಭಗಳಲ್ಲಿ ನಾವು ಮಾತಾಡುವಾಗ ಅದಕ್ಕೂ ನಾವು ಗೌರವ ಕೊಡ್ಬೇಕಲ್ಲ. ನನ್ನ ಇಬ್ಬರು ಮಕ್ಕಳು ಕೇಳಿದ್ರು, ಗಂಡು ಮಕ್ಕಳು, ನಾವು ಒಂದು ಹುಡುಗಿನ ಇಷ್ಟಪಟ್ಟಿದ್ದೀವಿ ಅಂತ. ಆಯ್ತು, ನಿನಗೆ ಇಷ್ಟವಾದ್ರೆ ಬದುಕು, ಚೆನ್ನಾಗಿ ಬದುಕು ಅಂತಂದೆ. ಈಗ ನಮ್ಮ ಮನೆ ಹೆಂಗಿದೆ ಅಂದ್ರೆ ಮಿನಿ ಇಂಡಿಯಾ ಇದ್ದಂಗಿದೆ. ಯಾರು ಯಾವ ಭಾಷೆ ಬೇಕಾದ್ರೆ ಮಾತಾಡ್ಬೋದು, ಆದ್ರೆ ಪ್ರೀತಿ ಅಂತೂ ನಮ್ಮನ್ನೆಲ್ಲರನ್ನೂ ಒಟ್ಟಿಗೆ ಸೇರಿಸಿದೆ, ನಂಬಿಕೆ ಒಟ್ಟಿಗೆ ಸೇರಿಸಿದೆ. ನನ್ನ ಮಗನ ಸಂತೋಷಕ್ಕಿಂತ, ನನ್ನ ಮಗಳ ಹಿತಕ್ಕಿಂತ ಮಿಕ್ಕದ ಒಬ್ಬ ತಂದೆ ತಾಯಿಗೆ ಏನ್ರಿ ಬಯಸ್ಲಿಕ್ಕೆ ಸಾಧ್ಯ?
ಏನು ಬೇಕು ನನಗೆ? ಏನು ಬೇಕಾಗಿಲ್ಲಲ್ಲ. ಸೊ ನಾವು ಕೂಡ ಯೋಚನೆ ಮಾಡಬೇಕಾದಿದ್ದು ಒಂದಷ್ಟು ಕಂದಾಚಾರಗಳನ್ನ, ಈ ಆಚಾರಗಳನ್ನ, ಸಂಪ್ರದಾಯಗಳನ್ನ ಮೀರಿ ಬದುಕಿ ಒಂದಷ್ಟು ನಿರ್ಧಾರಗಳನ್ನ ಮಾಡಿದಾಗ ಸಹಜವಾಗಿ ಈ ಸಮಾಜ ಕೂಡ ಹೌದಪ್ಪ, ಇವ್ರ ಬದುಕಿನಲ್ಲೂ ಒಂದು ಅರ್ಥ ಇದೆ, ಆ ರೀತಿ ನಾವು ಬದುಕಬಹುದು. ಮುಖ್ಯವಾಗಿ ನಾವಿಲ್ಲಿ ಏನ್ ಯೋಚನೆ ಮಾಡ್ತಾ ಇದೀವಿ ಅಂದ್ರೆ, ಆ ಘನತೆಯನ್ನ, ಮನುಷ್ಯನ ಘನತೆಯನ್ನ, ಮಾನವನ ಬದುಕಿನ ಘನತೆಯನ್ನ ಎತ್ತಿ ಹಿಡಿತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು. ಆ ಕೆಲಸ ಶಿವಪ್ಪ ಅವರು ಈಗ ಏನು ಅವ್ರ ತಂಡ 10 ವರ್ಷದಿಂದ ಮಾಡ್ತಾ ಇದ್ದಾರೆ. ನಮ್ಮ SP ಅವರು ಮತ್ತೆ ತಹಶೀಲ್ ಅವರು ಹೇಳಿದ್ರು ನಾವೆಲ್ಲ ಸೈನಿಕರಾಗಿ ಅಂತ. ನಾವು ನಿಮ್ ಜೊತೆ ಕಾಲಾಳುಗಳಾಗಿ ಕೆಲಸ ಮಾಡ್ಲಿಕ್ಕೂ ಸಿದ್ಧರಾಗಿದ್ದೇವೆ. ಇದು ನಮಗೆ ನೋಡಿ, ದಿನಕ್ಕೆ ಒಂದು ನೂರಾರು ಫೈಲ್ ನೋಡ್ತೀವಿ, ಯಾರ್ಯಾರದು ಯಾರ್ಯಾವ ತೀರ್ಮಾನಗಳು ಮಾಡುತ್ತೋ ನಮಗೆ ಗೊತ್ತಿರೋದಿಲ್ಲ. ಆದ್ರೆ ಇವತ್ತು ನಾವೊಂದು 2 ಗಂಟೆ ನಿಮ್ ಜೊತೆ ಏನ್ ಕಳೆದಿದೀವಲ್ಲ, ಇದು ನನಗನ್ಸುತ್ತೆ ನಮ್ಮ ಬದುಕಿನ ಸಾರ್ಥಕ ಕ್ಷಣಗಳು. ಸಾರ್ಥಕ ಕ್ಷಣಗಳು ಇದು ಬೇಕಾಗಿರೋದು. ನಾವು ನೋಡ್ರಿ, ಇದು ಸಮಾಜದಲ್ಲಿ ಎರಡು ಕಾಣ್ತೀವಿ, ಒಂದು ಕನ್ಸ್ಟ್ರಕ್ಷನ್, ಇನ್ನೊಂದು ಡಿಸ್ಟ್ರಕ್ಷನ್. ಅಂದ್ರೆ ಹಾಳು ಮಾಡೋದು, ಒಡೆದಾಕೋದು ಬಹಳ ಸುಲಭ, ಕೆಡುವಕ್ಕೆ ಎಷ್ಟೊತ್ತು ಬೇಕ್ರಿ? 4 ಜನ ನಾಳೆ ಒಂದು ಸುತ್ತಿಗೆ ಇಟ್ಟಿಗೆ ಏನೆಲ್ಲ ಆರೆ ಅಂತದ್ದು ಗುದ್ಲಿ ತಗೊಂಡ್ಬಿಟ್ಟು ಕೆಡವಾಕ್ಬಿಡ್ತೀವಿ. ಆದ್ರೆ ಅದನ್ನೇ ಕಟ್ಟಬೇಕಾದ್ರೆ ಎಷ್ಟು ಸಮಯ ಬೇಕು, ಶ್ರಮ ಆಗಬೇಕು. ಆಮೇಲೆ ಬರೀ ಕಟ್ಟಡ ಕಟ್ಟೋದಲ್ಲ, ಮನಸ್ಸುಗಳು ಕಟ್ಟಬೇಕಲ್ಲ, ಭಾವನೆಗಳು ಬೆಸಿಬೇಕಲ್ಲ, ವಿಚಾರಗಳು ಕಟ್ಟಬೇಕಲ್ಲ. ಈ ಭಾವನೆಗಳು, ವಿಚಾರಗಳು ಮನಸ್ಸನ್ನ ಕಟ್ಟುವ ಕೆಲಸ ಇದೆಯಲ್ಲ, ಇದು ನಮ್ಮ ನಿಮ್ಮಂತ ಪ್ರಜ್ಞಾವಂತರು, ಮಾನವಂತರು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಈ ಕೆಲಸವನ್ನ ನಾವೆಲ್ಲರೂ ನಿರಂತರವಾಗಿ ಮಾಡೋಣ. ಇದರೊಳಗೆ ಅಧಿಕಾರ ಅಥವಾ ದರ್ಪ ಅಥವಾ ನಿಮ್ಮ ಪೊಸಿಷನ್ಸ್ಗಳು ಇದ್ಯಾವುದು ಬರೋದಿಲ್ಲ. ನನಗನ್ಸುತ್ತೆ, ಈಗ ನೋಡಿ, ಪ್ರೈವೇಟ್ ನಲ್ಲಿ ನಿಮ್ಗೆಲ್ಲ ಈಗ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಕೇಳಿದೆ. ಒಂದು CSR ಅಂತ ಅಂದ್ರೆ ಒಂದು ಕಂಪನಿ ಇರುತ್ತೆ, ಆ ಕಂಪನಿ ಲಾಭ ಗಳಿಸಿದ್ರನ್ನ ಸಮಾಜಕ್ಕೆ ದಾರಿ ಹಿಡ್ಕೊಡ್ಬೇಕು ಅಂತ. ನನಗನ್ಸುತ್ತೆ ಇದು ಕೂಡ ಒಂದು ರೀತಿ ಏನು CSR ಅಲ್ಲ, ಅದೇ ರೀತಿ ಇರ್ತಕ್ಕಂಥ SSR ಅಂತ. ನಾನು SSR ಅಂತ ಯಾಕೆ ಕರಿತೀನಿ ಅಂದ್ರೆ, ಇದು ಸೊಸೈಟಲ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಸಮಾಜದ ಸಾಮಾಜಿಕ ಜವಾಬ್ದಾರಿ ಇದು. ಅದರಲ್ಲೂ ಯಾರ್ದು ಜವಾಬ್ದಾರಿ ಆಗ್ಬೇಕು? ಪ್ರಾರಂಭದಲ್ಲಿ ಹೇಳಿದೆ ಅಲ್ವಾ, ಇದು ಕಳಂಕ. ಕಳಂಕ ಹೊತ್ಕೊಂಡಿರ್ತಕ್ಕಂಥದ್ದು ಯಾರು? ಈ ಸಮಾಜದಲ್ಲಿ ಇರ್ತಕ್ಕಂಥ ಇತರ ವರ್ಗದವರು. ಆ ಕಾರಣಕ್ಕಾಗಿಯೇ ನೋಡಿ, ಇಲ್ಲಿ ನಮ್ಮ ಶ್ರೀನಿವಾಸ ರೆಡ್ಡಿ ಅವರಲ್ಲ, ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಮಾತಾಡಿದ್ರು, ನಮ್ಮ ಶಂಕರಪ್ಪ ಅವರು ಹೇಳಿದ್ರು, ಈಗ ನಮ್ಮ ಜಯರಾಮ್ ರೆಡ್ಡಿ ಅವರು, ಸುಬ್ಬಾರೆಡ್ಡಿ ಅವರು ತೀರ್ಮಾನಗಳು ಮಾಡಿದಾರಲ್ಲ, ಇದು ಸಮಾಜದ ಸಾಮಾಜಿಕ ಜವಾಬ್ದಾರಿ. This is a classic example of SSR, not CSR. ಈ ಸಾಮಾಜಿಕ ಜವಾಬ್ದಾರಿಯನ್ನ ಎಲ್ಲರೂ ಮಾಡಬೇಕು. ಯಾಕಂದ್ರೆ ನಮ್ಮ ಸಮಾಜದ ಮೇಲೆ ಕಳಂಕ ಬಂದಿರೋದು, ಅಮೆರಿಕ ಸಮಾಜದ ಮೇಲೆ ಅಲ್ಲ, ಇಂಗ್ಲೆಂಡ್ ಸಮಾಜದ ಮೇಲೆ ಅಲ್ಲ, ನಮ್ಮ ಸಮಾಜದ ಮೇಲೆ ಕಳಂಕ ಇರೋದ್ರಿಂದ ಆ ಕಳಂಕ ತೊಡಿತಕ್ಕಂಥ ಕೆಲಸದಲ್ಲಿ ಇವರು ಎಲ್ಲ ಮುಂದಾಗಬೇಕು. ನನಗೆ ಮೊನ್ನೆ ಕಾರ್ಯಕ್ರಮದಲ್ಲಿ, ನಿಮ್ಮ 10ನೇ ವರ್ಷದ ಕಾರ್ಯಕ್ರಮದಲ್ಲೂ ಕೂಡ ಇದೇ ಮಾತು ಹೇಳಿದ್ರು. ಯಾಕೆ ಶಿವಪ್ಪ ನಮ್ಗೆ ಇಷ್ಟ ಆಗ್ತಾರೆ ಅಂದ್ರೆ, ನೋಡಿ, ಅವರು ಈ ಸಮಾಜದಲ್ಲಿ ಹುಟ್ಟದೆ ಹೋದ್ರು, ಈ ಸಮುದಾಯದಲ್ಲಿ ಇಲ್ಲದೆ ಹೋದ್ರು ಕೂಡ ಆ ಸಮುದಾಯದ ನೋವನ್ನ ಆಕೆ ಅನುಭವಿಸ್ತಾರೆ, ಫೀಲ್ ಮಾಡ್ತಾರೆ.
ಈಗ ಹೆರಿಗೆ ನೋವು ಹೆರುವಳಿಗೆ ಗೊತ್ತು ಅಂತ ಒಂದು ಗಾದೆ ಇದೆ. ಆದ್ರೂ ಕೂಡ ಗಂಡಸರಿಗೆ ಅರ್ಥ ಆಗುತ್ತಲ್ವಾ ನೋವು? ಆ ನೋವನ್ನ ಫೀಲ್ ಮಾಡ್ಬೇಕಲ್ಲ, ಆ ಫೀಲ್ ಮಾಡ್ತಕ್ಕಂಥದ್ದೇ ಸಂವೇದನಾಶೀಲತೆ ಅನ್ನೋದು, ಅದೇ ಮನುಷ್ಯತ್ವ ಅನ್ನೋದು. ಒಂದು ಪ್ರಾಣಿ ಸತ್ತು ಬಿದ್ದಿದ್ರೆ ನಮಗೆ ಅಯ್ಯೋ ಅನ್ನಬೇಕು, ನಮ್ಮ ಕರುಳು ಚುರುಕು ಅನ್ನಬೇಕು, ಅದು ಮನುಷ್ಯತ್ವ. ಯಾರಿಗಾದ್ರೂ ಗಾಯ ಆದ್ರೆ, ನೋವಾದ್ರೆ, ನನಗೆ ನೋವಾಗಿದೆಯಲ್ಲ ಅನ್ನತಕ್ಕಂಥ ಆ ಒಂದು ಏನೋ ಒಂದು ರೀತಿಯಾದಂತ ಆ ನಮಗೆ ಅನುಕಂಪ ಬರಬೇಕು, ಆ ಸಹಾನುಭೂತಿ ಬರಬೇಕು, ಅದು ನಿಜವಾದಂತ ಮನುಷ್ಯತ್ವ. ಸೊ ಇವತ್ತು ಬಹಳ ಒಂದು ವಿಶಿಷ್ಟ, ಅರ್ಥಪೂರ್ಣ, ಅನುಕರಣೀಯವಾದಂತ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸ್ತಾ ಇದೀವಿ. ಬಹಳ ಸಂತೋಷ. ಸಮಾನತೆಯ ಸಹಭೋಜನ ಅಂತ ಏನು ಹೆಸರು ಕೊಟ್ರು, ನಾನು ಯೋಚನೆ ಮಾಡ್ತಾ ಇದ್ದೆ, ನಿಜ ಸಮಾನತೆಯ ಸಹಭೋಜನ, ಪ್ರಾಯಶಃ ಈ ಸಮಾನತೆಯ ಸಹಭೋಜನ ಮುಂದಿನ ದಿನಗಳಲ್ಲಿ ಅಮೃತ ಭೋಜನವೂ ಆಗಬಹುದೇನೋ. ಸಮಾನತೆಯ ಅಮೃತ ಭೋಜನವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಕೋಲಾರ ಜಿಲ್ಲೆ ಅನೇಕ ಕಾರಣಗಳಿಗಾಗಿ ಸಮಾಜದಲ್ಲಿ, ರಾಜ್ಯದಲ್ಲಿ ಮುಂಚೂಣಿಯಲ್ಲಿದೆ. ಸಮಾನತೆಯನ್ನ ಎತ್ತಿ ಹಿಡಿಯುವ, ಮನುಷ್ಯ ಜೀವನದ ಮೌಲ್ಯಗಳನ್ನ ಎತ್ತಿ ಹಿಡಿಯುವ, ಮನುಷ್ಯ ಜೀವನದ ಘನತೆಯನ್ನ ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ ಸಾರ್ತಕ್ಕಂಥ ಈ ಒಂದು ಸಂದರ್ಭ ನಮ್ಮ ಎಲ್ಲರ ಜೀವನದಲ್ಲಿ ಚಿರಸ್ಥಾಯಿಯಾಗಿ ಉಳ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾದಂತ ಧನ್ಯವಾದಗಳು. ನಮಸ್ಕಾರ.